ಕ್ಯಾನ್ಸರ್ ಸೋಲಿಸಿದ ಕನ್ನಿಕಾ. ವಿದ್ಯಾಭ್ಯಾಸ ಮುಗಿಸಿ ಭಾರತಕ್ಕೆ ಮರಳಿ ಬಂದ ಕನ್ನಿಕಾ ತನ್ನ ಕನಸಿನ ಏವಿಯೇಷನ್ ಕಂಪನಿಗೆ ಸೇರಿಕೊಂಡರು. ಆದರೆ ಬದುಕು ಅಂದುಕೊಂಡದಕ್ಕಿಂತ ಭಿನ್ನವಾಗಿರುತ್ತದೆ. ಕೆಲ ಕಾಲದ ನಂತರ ಅವರಿಗೆ ಕ್ಯಾನ್ಸರ್ ಇರುವುದು ಪತ್ತೆಯಾಯಿತು. ಹಾಗೆಯೇ ಅವರ ಜೀವನವು ಅನಿರೀಕ್ಷಿತ ತಿರುವು ಪಡೆಯಿತು. ಆದರೆ ಮನಸ್ಥೈರ್ಯದ ಮುಂದೆ ಯಾವುದಿದೆ ಹೇಳಿ? ಕ್ಯಾನ್ಸರ್ ವಿರುದ್ಧ ಅವರು ಹೋರಾಡಿದರು. ಅಂತಿಮವಾಗಿ ಅದರಿಂದ ಚೇತರಿಸಿಕೊಂಡ ದಿಟ್ಟ ಮಹಿಳೆ ಈಕೆ. ನಂತರದಲ್ಲಿ ಕನಿಕಾ ಅವರು ಸೀಮಿತ ಹಣ ಮತ್ತು ದೃಢ ಸಂಕಲ್ಪದೊಂದಿಗೆ ದೆಹಲಿಗೆ ಹೋಗಲು ನಿರ್ಧರಿಸಿದರು. 10 ಖಾಸಗಿ ಜೆಟ್ಗಳ ಮಾಲೀಕರು. ಕನಿಕಾ ಟಕ್ರಿವಾಲ್ ಅವರು 2012ರಲ್ಲಿ ವಿಮಾನಯಾನ ಆಧಾರಿತ ಸ್ಟಾರ್ಟ್ಅಪ್ ಜೆಟ್ ಸೆಟ್ ಗೋವನ್ನು ಸ್ಥಾಪಿಸಿದರು. ಪ್ರಸ್ತುತ ಅವರು 10 ಖಾಸಗಿ ಜೆಟ್ಗಳ ಹೆಮ್ಮೆಯ ಮಾಲೀಕರಾಗಿದ್ದಾರೆ. ಅಂದಹಾಗೆ ಜೆಟ್ ಸೆಟ್ ಗೋ ಸುಮಾರು 1 ಲಕ್ಷ ಫ್ಲೈಯರ್ಗಳನ್ನು ನಿರ್ವಹಿಸುವ ಭಾರತದ ಮೊದಲ ವಿಮಾನ ಗುತ್ತಿಗೆ ಕಂಪನಿಯಾಗಿದೆ. ಇದು ಈಗಾಗಲೇ 6,000 ವಿಮಾನಗಳನ್ನು ನಿರ್ವಹಿಸಿದೆ. ತನ್ನ ಕಂಪನಿಯು ಪ್ರವರ್ಧಮಾನಕ್ಕೆ ಬರುವುದರೊಂದಿಗೆ ಕನಿಕಾ ಟಕ್ರಿವಾಲ್ ಅವರು ಹುರುನ್ ಶ್ರೀಮಂತರ ಪಟ್ಟಿಯಲ್ಲಿ ಕಾಣಿಸಿಕೊಂಡಿರುವ ಸ್ವಯಂ ನಿರ್ಮಿತ ಶ್ರೀಮಂತ ಮಹಿಳೆಯಾಗಿದ್ದಾರೆ. ಅವರ ನಿವ್ವಳ ಮೌಲ್ಯ 420 ಕೋಟಿ ರುಗಳಾಗಿವೆ. ಇನ್ನು ಅವರು ಹೈದರಾಬಾದ್ ಮೂಲದ ಉದ್ಯಮಿಯನ್ನು ಮದುವೆಯಾಗಿದ್ದಾರೆ. ಭಾರತ ಸರ್ಕಾರದಿಂದ ರಾಷ್ಟ್ರೀಯ ವಾಣಿಜ್ಯೋದ್ಯಮ ಪ್ರಶಸ್ತಿ ಮತ್ತು ವರ್ಲ್ಡ್ ಎಕನಾಮಿಕ್ ಫೋರಂನಿಂದ ಯುವ ಜಾಗತಿಕ ನಾಯಕರು ಸೇರಿದಂತೆ ಕನಿಕಾ ತನ್ನ ವ್ಯಾಪಾರ ಕುಶಾಗ್ರಮತಿಗಾಗಿ ಹಲವಾರು ಪ್ರಶಸ್ತಿಗಳನ್ನು ಮತ್ತು ಪುರಸ್ಕಾರಗಳನ್ನು ಗೆದ್ದಿದ್ದಾರೆ. ಹಾಗೆಯೇ ಅವರು the ಸೈ ಕ್ವೀನ್ ಪ್ರಶಸ್ತಿಯನ್ನು ಸಹ ಪಡೆದಿದ್ದಾರೆ. ಒಟ್ಟಾರೆಯಾಗಿ ಕನಿಕಾ ಟಕ್ರಿವಾಲ್ ಅವರ ಸಾಧನೆ, ಪರಿಶ್ರಮ ಹಾಗೂ ಕ್ಯಾನ್ಸರ್ ಗೆದ್ದು ಬಂದ ರೀತಿ ಅನೇಕರಿಗೆ ಪ್ರೇರಣೆಯಾಗುವಂಥದ್ದು.